ಮುಖದ ಮೇಲಿನ ಕಪ್ಪು ಕಲೆಗಳು 7 ದಿವಸದಲ್ಲಿ ಕಡಿಮೆ ಆಗ್ತಕ್ಕಂಥ ಮನೆಮದ್ದು. ಅದನ್ನು ಹೇಗೆ ತಯಾರಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಗೋಧಿಯನ್ನು ಚೆನ್ನಾಗಿ ಕುದಿಸಿ ಅದರ ಮೇಲೆ ಆವಿ ಬರ್ತದೆ. ಆ ಆವಿಯನ್ನು ಕಲೆಕ್ಟ್ ಮಾಡಿ ಅದನ್ನು ಒಣಗಿಸಿದಾಗ ಅದರ ಒಳಗಡೆ ಏನು ಬರ್ತದೆ ಅಂತ ಹೇಳಿದ್ರೆ ಒಂಥರ ಕೆಳಗಡೆ ಬೂದಿ ಥರ ಕಟ್ಕೊಳ್ಳುತ್ತೆ. ಅದನ್ನು ತೆಗೆದುಕೊಂಡು ಬಳಸಬೇಕಾಗುತ್ತೆ. ಬಂಗು, ಮುಖದ ಮೇಲೆ ಇರ್ತಕ್ಕಂಥ ನೀಲಿ ವೆರಿಕೋಸ್ ವೇನಿನ ಒಂದು ಅಂಶಗಳು, ರೇಖೆಗಳು ಕೆಲವೊಬ್ಬರಿಗೆ ತುಂಬ ಡೀಪ್ ಆಗಿ ಬಂಗಿದ್ರೆ it will take 21 days. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಈ ಮನೆಮದ್ದು ಭಾಳ ಪರ್ಫೆಕ್ಟಾಗಿ ನಿಮ್ಮ ಮುಖದ ಮೇಲಿನ ಬಂಗನ್ನು ನಿವಾರಣೆ ಮಾಡುತ್ತೆ. ಕೇವಲ 7 ದಿವಸದಲ್ಲಿ ಮುಖದ ಮೇಲಿನ ಕಪ್ಪು ಕಲೆಗಳು, ಬಕ್ಕೆಗಳು, ಮೊಡವೆಗಳು, ಬಂಗು, ಮುಖದಲ್ಲಿರ್ತಕ್ಕಂಥ ನೀಲಿ ವರ್ಣದ ಆ ಒಂದು ಅಂಶಗಳು, ನೀಲಿ ರೇಖೆಗಳು ಬಿದ್ದಿರ್ತವೆ, ಒಂಥರ ವೆರಿಕೋಸ್ ವೇನ್ ಥರ ಆಗಿರುತ್ತೆ ಮುಖದ ಮೇಲೆ, ಅಂಥವೆಲ್ಲವೂ ಕೂಡ 7 ದಿವಸದಲ್ಲಿ ಕಡಿಮೆ ಆಗ್ತಕ್ಕಂಥ ಮನೆಮದ್ದು, ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಅದನ್ನು ಹೇಗೆ ತಯಾರಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೂರೇ ಮೂರು ಪದಾರ್ಥ. ಅವು ನಿಮ್ಮ ಮನೇಲಿ ಸಿಗ್ತವೆ. ಬಿಳಿ ಸಾಸಿವೆ, ವೈಟ್ ಮಸ್ಟರ್ಡ್, ಹಾಗೆಯೇ ಎಳ್ಳು, ಅದು ಕಪ್ಪರಾಗಿರ್ಬೋದು ಬೆಳ್ಳಗಾದ್ರಾಗಿರ್ಬೋದು, ಎರಡರಲ್ಲಿ ಒಂದು ರೀತಿ ಎಳ್ಳು. ಸಾಸಿವೆ ಮಾತ್ರ ಬಿಳಿದೇ ಇರಬೇಕು, ಆಯಿತಾ? ಇನ್ನು ಇದಾದಮೇಲೆ ಯವಕ್ಷಾರ ಅಂತ ಸಿಗುತ್ತೆ. ಯವಕ್ಷಾರ ತಯಾರಿಸಲಿಕ್ಕೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಯವಕ್ಷಾರ ಅಂದರೆ ಗೋಧಿಯಿಂದ ತಯಾರಿಸ್ತಕ್ಕಂಥದ್ದು ಕ್ಷಾರ. ಗೋಧಿಯನ್ನು ಚೆನ್ನಾಗಿ ಕುದಿಸಿ ಅದರ ಮೇಲೆ ಆವಿ ಬರ್ತದೆ. ಆ ಆವಿಯನ್ನು ಕಲೆಕ್ಟ್ ಮಾಡಿ ಅದನ್ನು ಒಣಗಿಸಿದಾಗ ಅದರ ಒಳಗಡೆ ಏನು ಬರ್ತದೆ ಅಂತ ಹೇಳಿದ್ರೆ ಒಂಥರ ಕೆಳಗಡೆ ಬೂದಿ ಥರ ಕಟ್ಕೊಳ್ಳುತ್ತೆ ಕ್ಷಾರ. ಅದನ್ನು ತೆಗೆದುಕೊಂಡು ಬಳಸಬೇಕಾಗುತ್ತೆ. ಯವಕ್ಷಾರ ಅಂತ ಹೇಳ್ತಾರೆ ಅದಕ್ಕೆ. ಆದರೆ ಅದು ನಿಮಗೆ ರೆಡಿಮೇಡ್ ಸಿಗ್ತದೆ, ಆಯುರ್ವೇದಿಕ್ ಶಾಪ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ಸಿಗ್ತದೆ ಯವಕ್ಷಾರ. ಇದನ್ನು ಯವ ಅಂದರೆ ಗೋಧಿ, ಗೋಧಿಯಿಂದ ತಯಾರಿಸ್ತಿರ್ತಕ್ಕಂಥದ್ದು. ಈ ಮೂರು ಪದಾರ್ಥಗಳು ಬಿಳಿ ಸಾಸಿವೆ, ಎಳ್ಳು ಮತ್ತು ಯವಕ್ಷಾರ, ಈ ಮೂರನ್ನೂ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಚೆನ್ನಾಗಿ ಅರಿಬೇಕು. ಅರೆದು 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 ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ರಾತ್ರಿ ಮುಖಕ್ಕೆ ಲೇಪಿಸಬೇಕು.
ಹೀಗೆ ರಾತ್ರಿ ಮುಖಕ್ಕೆ ಲೇಪಿಸಿ ಬೆಳಗ್ಗೆ ಎದ್ದು ನೀವು ಶುದ್ಧವಾಗಿರ್ತಕ್ಕಂಥ ಕಡಲೆ ಹಿಟ್ಟು ಅಥವಾ ಮುಲ್ತಾನಿ ಮಿಟ್ಟಿ ಅಥವಾ ಹಾಲು, ಎಳೆನೀರು ಇವಿಷ್ಟರಲ್ಲಿ ಯಾವುದಾದ್ರೂ ನೀವು ಬಳಸ್ಬೋದು. ಇದರಿಂದ ಮುಖ ತೊಳಿಬೇಕು. ಇದನ್ನು ಹಚ್ಚಿ ಮುಖ ತೊಳಿಬೇಕು. ತೊಳೆಯೋ ಟೈಮಲ್ಲಿ ತಣ್ಣೀರು ಬಳಸಬೇಕು. ಇಷ್ಟು ಮಾಡಿದ್ರೆ ನಿಮ್ಮ ಮುಖದ ಮೇಲೆ ಇರ್ತಕ್ಕಂಥ ಕಪ್ಪು ಕಲೆಗಳು, ಮೊಡವೆ, ಬಂಗು, ಮುಖದ ಮೇಲೆ ಇರ್ತಕ್ಕಂಥ ನೀಲಿ ವೆರಿಕೋಸ್ ವೇನಿನ ಒಂದು ಅಂಶಗಳು, ರೇಖೆಗಳು ಇವೆಲ್ಲವುಗಳು ಕೂಡ 7 ದಿವಸದಲ್ಲಿ ಮಂಗ ಮಾಯ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಡೀಪಾಗಿ ಬಂಗಿದ್ರೆ it will take 21 days. ಇಷ್ಟರಲ್ಲಿ ನಿಮ್ಮ ಆ ಒಂದು ಸಮಸ್ಯೆನ ಸಂಪೂರ್ಣವಾಗಿ ತಾವು ನಿವಾರಣೆ ಮಾಡ್ಕೊಳ್ಬೋದು. ಆದ್ಮೇಲೆ 100ಕ್ಕೆ 95ರಷ್ಟು ಜನರಿಗೆ ಇದು ಪರಿಹಾರ ಕೊಡ್ತದೆ. ಇನ್ನು 5% ಜನರಿಗೆ ಆಗಿಲ್ಲ ಅಂದರೆ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯ ಅಗತ್ಯತೆ ಇರ್ತದೆ. ಪಂಚಕರ್ಮ ಚಿಕಿತ್ಸೆ ಆಗಿರ್ಬೋದು, ಆಯುರ್ವೇದಿಕ್ ಕೆಲವೊಂದಿಷ್ಟು ಕೋಷ್ಠ ಶುದ್ಧೀಕರಣ ಮಾಡ್ತಕ್ಕಂಥ ಔಷಧಿಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಯಾರು ಇನ್ನು ಉಳಿದ 5% ಜನ ಮಾತ್ರ, 95% ಜನರಿಗೆ ಇದರಲ್ಲಿ ಖಂಡಿತವಾಗಿ ಗುಣ ಆಗುತ್ತೆ. ಹಾಗೆ ಆ ಚಿಕಿತ್ಸೆಯನ್ನು ತಾವು ಹತ್ತಿರದ ಆಯುರ್ವೇದಿಕ್ ಔಷಧಿ ಅಂಗಡಿಗಳಲ್ಲಿ, ಆಯುರ್ವೇದಿಕ್ ಚಿಕಿತ್ಸಾಲಯಗಳಲ್ಲಿ ತಾವು ತೆಗೆದುಕೊಳ್ಬಹುದು. ಬಂಗಿಗೆ ಹೆದರುವ ಅವಶ್ಯಕತೆ ಇಲ್ಲ, ಅದು ಹೋಗೋದೇ ಇಲ್ಲ ಅಂತ ಹೇಳ್ತಾರೆ ಕೆಲವರು. ಖಂಡಿತವಾಗಿ ಬಂಗ್ ಅಂತಕ್ಕಂಥದ್ದು ವಾಸಿ ಆಗುತ್ತೆ. ನಾವು ಸಾವಿರಾರು ಜನರಿಗೆ ಈ ಮನೆಮದ್ದನ್ನು ಮಾಡಿಸೋದ್ರ ಮೂಲಕ ಒಳ್ಳೆ ರಿಸಲ್ಟನ್ನು ಪಡೆದಿರುವ ಅನುಭವದ ಮೂಲಕ ಹೇಳ್ತಾ ಇದ್ದೇವೆ. ಖಂಡಿತವಾಗಿ ಇದನ್ನು ತಾವು ಮಾಡಿಕೊಂಡು ಇದರ ಲಾಭವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆದ್ಮೇಲೆ ಇಂಥ ಸಮಸ್ಯೆಗಳು ಬರಲಿಕ್ಕೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡ, ತಡವಾಗಿ ಮಲಗುವುದು ಇಂಥವೆಲ್ಲ ಕಾರಣ ಇರ್ತವೆ. ಇವುಗಳೆಲ್ಲವನ್ನು ಸರಿಪಡಿಸ್ಕೊಂಡ್ರೆ ಮತ್ತೆ ಮತ್ತೆ ಅದು ಬರೋದಿಲ್ಲ. ದುಶ್ಚಟಗಳು, ಚಹಾ, ಕಾಫಿ, ಮಾಂಸಾಹಾರ ಇವನ್ನೆಲ್ಲ ಬಿಡಲೇಬೇಕು. ಇದೆಲ್ಲದರ ಕಡೆ ಹೆಚ್ಚು ಗಮನ ಕೊಡಿ. ಯಾಕಂದರೆ ಔಷಧಿ ಮತ್ತು ಮನೆಮದ್ದು ಎಷ್ಟು ಮುಖ್ಯನೋ ಪಥ್ಯ ಮತ್ತು ಅಪಥ್ಯ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನು ಸರಿಯಾಗಿ ತಿಳ್ಕೊಂಡು ಮನೆಮದ್ದನ್ನು ಬಳಸಿ ಆರೋಗ್ಯವಾಗಿರ್ತಕ್ಕಂಥ ಜೀವನವನ್ನು ನಡೆಸಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಈ ಸಮಸ್ಯೆಯಿಂದ ಬಹಳ ಜನ ತುಂಬ ಬಳಲ್ತಾ ಇರ್ತಾರೆ. ಕೆಲವು ಜನರಿಗೆ ಮದುವೆಗಳೇ ಆಗೋದಿಲ್ಲ ಈ ಬಂಗಿನ ಸಮಸ್ಯೆಯಿಂದಾಗಿ. ಬಹಳ ದೊಡ್ಡ ದೊಡ್ಡ ಇದರಿಂದ ಮಾನಸಿಕ ರೋಗಗಳಿಗೆ ತುತ್ತಾಗ್ತಾ ಇರ್ತಾರೆ. ಅದಕ್ಕೆ ಅವರ ಜೀವನಕ್ಕೆ ಒಂದು ದಾರಿದೀಪವಾದಂತಾಗತ್ತೆ. ಇದನ್ನೆಲ್ಲರಿಗೂ ನೀವು ಶೇರ್ ಮಾಡಿ. ಗುಣವಾಗದ ಯಾವುದೇ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಯೋಗ ಮತ್ತು ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.